ಇವತ್ತು ಬೆಳಗ್ಗೆಯಿಂದ ಮಾಧ್ಯಮ ಮತ್ತು ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಯಾರು ಫೋನ್ ಮಾಡ್ಬೇಕಾದ್ರು ಮಾತಾಡೋದು ಒಂದೇ ವಿಷಯ, ಇವತ್ತಿಂದ ಎಣ್ಣೆ ಶುರುವಾಯ್ತು, ಎಲ್ಲಾ ಕಡೆ ಅದೇ ದೊಡ್ಡ ನ್ಯೂಸ್ ಅಂತ. ಯಾಕದು ದೊಡ್ಡ ನ್ಯೂಸ್ ಆಯ್ತು? ನಾನ್ ಹೇಳ್ತೀನಿ ಯಾಕದಾಯ್ತು ಅಂತ. ಈ ಕ್ಷಣ ಬರ್ತಿರೋ ಒಂದು ಬ್ರೇಕಿಂಗ್ ನ್ಯೂಸ್ ತೋರಿಸ್ ಬರ್ತೀನಿ ನಾನು ನಿಮ್ ಜೊತೆ ವಾಪಸ್ ಮಾತಾಡೋಕೆ. ಅಬಕಾರಿ ಇಲಾಖೆಯ ಬೊಕ್ಕಸಕ್ಕೆ ಕನ್ನ ಹಾಕ್ತು ಲಾಕ್ ಡೌನ್ ಒಂದ್ ಅರ್ಥಕ್ಕೆ. ಯಾಕೆ ಕನ್ನ ಹಾಕ್ತು ಅನ್ನೋ ಪದ ಉಪಯೋಗಿಸ್ತಾ ಇದೀವಿ ಅಂದ್ರೆ, ಅಬಕಾರಿಯಿಂದ ರಾಜ್ಯ ಬೊಕ್ಕಸಕ್ಕೆ ಪ್ರತಿ ದಿನ ಒಂದಲ್ಲ ಎರಡಲ್ಲ ಕೋಟಿಗಟ್ಟಲೆ ಲೆಕ್ಕಾಚಾರದಲ್ಲಿ ಪ್ರತಿದಿನ ನಷ್ಟ ಆಗ್ತಾ ಇದ್ದು 60 ಕೋಟಿ. ಬ್ರೇಕಿಂಗ್ ನ್ಯೂಸ್, 50 ದಿನದಲ್ಲಿ ಅಬಕಾರಿ ಇಲಾಖೆಗಾದಂತಹ ನಷ್ಟ ಬರೋಬ್ಬರಿ 3000 ಕೋಟಿ ರೀ. You can imagine ಯಾವ ಮಟ್ಟದಲ್ಲಿ ಸರ್ಕಾರ ಬೊಕ್ಕಸ ತುಂಬ್ತಾ ಇತ್ತು ಈ ಎಣ್ಣೆ ಕಥೆಯಿಂದ ಅಂತ. ಒಂದು ತಿಂಗಳಲ್ಲಿ ಅಬಕಾರಿ ಇಲಾಖೆಗಾದಂತಹ ನಷ್ಟ ಇದೆಯಲ್ಲ, ಅದು 1800 ಕೋಟಿ. ಲಾಕ್ ಡೌನ್ ಸಮಯ ಪ್ರತಿ ದಿನ 60 ಕೋಟಿ ನಷ್ಟ, because ಎಲ್ಲಾ ಎಣ್ಣೆ ಬಂದ್ ಆಗಿತ್ತು. ಏಪ್ರಿಲ್ 23ನೇ ತಾರೀಕಿಂದ 8 ದಿನದಲ್ಲಾದಂತಹ ನಷ್ಟ ಇದೆಯಲ್ಲ, ಅದು 480 ಕೋಟಿ. ಈ ಲೆಕ್ಕಾಚಾರ ಒಂದು ಕ್ಷಣ ದಂಗೊಡಿಸ್ಬಿಡುತ್ತೆ. ಯಪ್ಪ, ಯಾವ ಪ್ರಮಾಣದಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಹಣ ಹರಿದು ಬರ್ತಾ ಇತ್ತು, ಯಾವ ಪ್ರಮಾಣದಲ್ಲಿ ಜನ ಹಾಲ್ ಕುಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಫ್ರೆಶ್ ತರಕಾರಿ ತಿಂತಾರೋ ಇಲ್ವೋ ಗೊತ್ತಿಲ್ಲ, ಅಥವಾ ಇನ್ಯಾವುದೋ ಏನೋ ಒಳ್ಳೇದ್ ತಿಂತಾರೋ ಗೊತ್ತಿಲ್ಲ, ಅದು ಬೇರೆ ಬೇರೆ ಏನೇನೋ ಆರ್ಗ್ಯಾನಿಕ್ ಅಂತ ಮಾತಾಡ್ತೀವಲ್ಲ, ಅದೆಲ್ಲವನ್ನ ಮೀರಿಸುವ ಹಾಗೆ ಎಣ್ಣೆಯನ್ನ ಇಷ್ಟಪಡ್ತಾರೆ ಜನ ಈ ಮಟ್ಟಕ್ಕೆ ಅಂತ ಈಗ ಅರ್ಥ ಮಾಡ್ಕೊಳ್ಳಿ. ಪ್ರತಿದಿನ 60 ಕೋಟಿ ತಂದು ಕೊಡ್ತಾ ಇತ್ತು ರಾಜ್ಯ ಸರ್ಕಾರ ಬೊಕ್ಕಸಕ್ಕೆ ಇದೇ ಎಣ್ಣೆ ಎಫೆಕ್ಟ್. ಸೊ ಹಾಗಾಗಿ ಕರೋನಾ ಎಫೆಕ್ಟ್ ಇಂದ ದೊಡ್ಡ ಮಟ್ಟದಲ್ಲಿ ಅಬಕಾರಿ ಇಲಾಖೆಗೆ ಖಜಾನೆಗೆ ದೊಡ್ಡ ಮಟ್ಟದಲ್ಲಿ ಕಾಸಿಲ್ಲ. ಸೊ ಹಾಗಾಗಿ ಆ ಕಾಸಿಲ್ಲ ಕಾಸಿಲ್ಲ ಅನ್ನೋದನ್ನ ಸರ್ಕಾರ ಕಡೆ ಒಪ್ಪಿಕೊಂಡಾಗಿದೆ. ಸರ್ಕಾರದ ಬೊಕ್ಕಸವನ್ನ ತುಂಬಿಸೋದಕ್ಕೆ ಇದೀಗ ಎಣ್ಣೆ ಸೇಲ್ ಅನಿವಾರ್ಯ ಅನ್ನೋ ಹಾಗಾಗಿದೆ. ಈಗ ನೀವು ಹೇಳಿ, ಎಣ್ಣೆ ಸೇಲ್ ಆಗಬೇಕಾಗಿತ್ತಾ ಬೇಡವಾ ಅಂತ. I give you an example. ಈಗಲೂ ಕೂಡ ನಮ್ಮ ಸುತ್ತಮುತ್ತ ನೋಡಿ, ಕರ್ನಾಟಕ ಅದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ, 6 ರಾಜ್ಯಗಳನ್ನ ಸುತ್ತ ಇಟ್ಕೊಂಡಿದೆ. ಆ 6 ರಾಜ್ಯದಲ್ಲಿ ಇಡೀ ದೇಶದಲ್ಲೇ ಗ್ರೇಟ್ ಮಹಾರಾಷ್ಟ್ರ ನಂಬರ್ 1 ಈ ಕರೋನಾ ಎಫೆಕ್ಟ್ ಆಗಿರೋದು ಪಕ್ಕದಲ್ಲೇ ಇದೆ. ಇನ್ ಈ ಕಡೆ ತಮಿಳುನಾಡು ಇಲ್ಲೇ ಪಕ್ಕದಲ್ಲಿದೆ. ಈ ಕಡೆ ಕೇರಳ ಶುರುವಾಗಿತ್ತಲ್ಲ ಭಯಂಕರವಾಗಿ, ಅದು ಪಕ್ಕದಲ್ಲೇ ಇತ್ತು. ಇನ್ ಈ ಕಡೆ ತೆಲಂಗಾಣ, ಆಂಧ್ರ ಪ್ರದೇಶ ಅಲ್ಲೂ ಜಾಸ್ತಿ ಆಗಿದೆ. ಕರ್ನಾಟಕ ಒಂದು ಅರ್ಥದಲ್ಲಿ ಅಬ್ಬಾ ಸದ್ಯ ಸೇಫ್ ಗಾರ್ಡ್ ಮಾಡ್ಕೋತಾ ಇದೀವಿ ಅಂತ ನಾವ್ ಯೋಚನೆ ಮಾಡ್ತಿರ್ಬೇಕಾದ್ರೇನೆ ಈಗ ಲಾಕ್ ಡೌನ್ ಆಗಿ ಇಷ್ಟು ದಿನ ಆಯ್ತು, ಈಗ ಇವತ್ತಿಂದ ಎಣ್ಣೆ ಶುರು ಮಾಡುದು. ಹಂಗ್ ನೋಡಕ್ ಹೋದ್ರೆ ಈ ಕಡೆ ನೆರೆಯ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಇನ್ನೂ ಕೂಡ ಎಣ್ಣೆ ಸಿಗ್ತಾ ಇಲ್ಲ. ನನ್ಗೆ ಯಾರೋ ಹೇಳ್ತಿದ್ರು, ಅವರು ಕಳ್ಳ ಮಾರ್ಗದಿಂದ ಒಳಗ್ ಬಂದು ನಮ್ ಸ್ಟೇಟ್ ಅಲ್ಲಿ ಎಣ್ಣೆ ತಗೊಂಡು ಹೋಗ್ತಿದ್ದಾರೆ ಅಂತ ಆದ್ರೆ ಆ ಮಟ್ಟಕ್ಕೆ ಆಗೋಗಿದೆ. ಸೊ ಈಗ ಬೇಕಿತ್ತ ನಿಜವಾಗ್ಲು ಕರ್ನಾಟಕದಲ್ಲಿ ಇನ್ನೂ 500 600 ಗಡಿಯಲ್ಲಿ ಇದ್ವಿ ನಾವು. ಸಡನ್ ಆಗಿ ಇವತ್ತು ಓಪನ್ ಆಯ್ತು. ಇವತ್ತು ಒಂದೇ ದಿನ 37 ಕೇಸ್ ರಿಜಿಸ್ಟರ್ ಆಗಿದೆ ಈ ಕರ್ನಾಟಕದಲ್ಲಿ. ಅದ್ರಲ್ಲೂ ಮಧ್ಯ ಕರ್ನಾಟಕ ಭಾಗದಿಂದಂತೂ ತುಂಬಾ ದೊಡ್ಡ ಮಟ್ಟದಲ್ಲಿ ಪಾಸಿಟಿವ್ ಕೇಸ್ ಹೊಡ್ತಾ ಕೊಡ್ತಾ ಇದೆ. ಅಫ್ಕೋರ್ಸ್ ಇದ್ರ ಬಗ್ಗೆ ನೀವು ಕೂಡ ಹೇಳ್ಬೇಕು ಅನಿಸ್ತಿರುತ್ತೆ. ನಾನು ಬೆಳಗ್ಗೆಯಿಂದ ಮನೇಲಿ ಕೂತು ಸಾಮಾಜಿಕ ಜಾಲತಾಣ, ನನ್ನ ಫೇಸ್ಬುಕ್ ಪೇಜು, ನನ್ನ ಟ್ವಿಟರ್ ಪೇಜ್ಗಳು ಎಲ್ಲ ನೋಡ್ತಾ ಕೂತಿದ್ದೆ ನಾನು. ಇರೋ ಬರೋರೆಲ್ಲ ಅವ್ರಿಗೆ ಅನ್ಸಿದ್ದೆಲ್ಲ ಹೇಳೋಕ್ ಶುರು ಮಾಡಿದ್ರಿ. ಅಫ್ಕೋರ್ಸ್ ಒಂದ್ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಬೇಕು ಅನಿಸ್ತು. ನಾನು ಮನೇಲಿ ಕೂತು ನಿಮ್ ಜೊತೆ ಮಾತಾಡೋಕ್ ರೆಡಿ ಆಗಿದ್ದೀನಿ. ನನ್ನ ಸ್ಟುಡಿಯೋ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಅದು ಸ್ಟುಡಿಯೋ ನಂಬರ್ ನೆನಪಿರ್ಲಿ, ಮನೆ ನಂಬರ್ ಅಲ್ಲ. ನೇರವಾಗಿ ಸ್ಟುಡಿಯೋ ನಂಬರ್ ಕನೆಕ್ಟ್ ಆದ್ರೆ ಸಾಕು, ಅಲ್ಲಿಂದ ನೇರವಾಗಿ ನನ್ ಕಿವಿ ಕನೆಕ್ಟ್ ಆಗುತ್ತೆ. ನಾನು ನಿಮ್ ಜೊತೆ ಡೈರೆಕ್ಟ್ ಆಗಿ ಮಾತಾಡ್ತೀನಿ. ನಿಮ್ಗೆ ಏನ್ ಅನಿಸ್ತೋ ಅದನ್ನ ನೀವು ಕೂಡ ನಮ್ ಜೊತೆ ಶೇರ್ ಮಾಡ್ಕೋಬಹುದು ನೇರವಾಗಿ. ಈ ಕಿಕ್ ಸ್ಟಾರ್ಟ್ ಈ ಕ್ಷಣಕ್ಕೆ ಬೇಕಾಗಿತ್ತ? ಏನ್ ಇನ್ನೊಂದಪ್ಪ ಬಾ ಅಂದ್ರೆ ಇನ್ನೊಂದ್ ತಿಂಗಳಾಗೋಗಿದ್ರೆ ತುಂಬಾ ಜನ ಎಣ್ಣೆ ಕುಡಿಯೋದು ಬಿಟ್ಬಿಡ್ತಾ ಇದ್ರೇನೋ, ಒಳ್ಳೆ ಆರೋಗ್ಯ ಇಟ್ಕೊಂಡಿದ್ರು. ಹಂಗ್ ನೋಡಕ್ ಹೋದ್ರೆ ಇವತ್ತು ಬೆಳಗ್ಗೆಯಿಂದೆಲ್ಲ ಮೀಡಿಯಾ ತೋರಿಸ್ತಾ ಇದೀವಿ ನಾವು ಅಂತ ತುಂಬಾ ಜನ ಹೇಳ್ತಿದ್ರಿ. ಯಾಕೆ ತೋರಿಸ್ತೀವಿ? ಸರ್ಕಾರ ಮಾಡುತ್ತಿರುವ ಈ ಕಥೆಗೆ ಜನ ಹೆಂಗಾಗಿದ್ದಾರೆ ಅಂತ ಹೇಳೋಕ್ ನಾವ್ ಬೇಕೇ ಬೇಕಲ್ವಾ? ಸೊ ತೋರಿಸ್ಲೇಬೇಕು ಹಿಂಗಾಗ್ತಿದೆ ಅಂತ. ಯಾರೇನ್ ಮಾಡಿದ್ರು ಯಾರ್ ಏನ್ ಮಾಡ್ಲಿಲ್ಲ, ಇದನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಿದೀವಿ. ಅಫ್ಕೋರ್ಸ್ ತುಂಬಾ ಜನ ಕೂಡ ಕಾಲ್ ಮಾಡ್ತಿದ್ದಾರೆ. ಫಸ್ಟ್ ಕಾಲ್ ಇದೀಗ ನನ್ ಜೊತೆ ಮಾತಾಡೋದಕ್ಕೆ ಆನೇಕಲ್ಲಿಂದ ಸೋಮು ಅಂತ ಒಬ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸೋಮು.
ನಮಸ್ಕಾರ, ನನ್ನ ಹೆಸರು ಸೋಮ್ ಅಂತೇಳಿ ಹೆಬ್ಬಗೋಡಿಯಿಂದ ಸರ್.
ಹೇಳಿ ಸೋಮು ಅವರೇ, ಹೆಬ್ಬಗೋಡಿ, ಪ್ಲೀಸ್ ಗೋ ಹೆಡ್. ಎಣ್ಣೆ ಎಫೆಕ್ಟ್ ಹೇಗಿದೆ?
ಹಾಂ ಸರ್.
ಕಿಕ್ ಸ್ಟಾರ್ಟ್ ಶುರುವಾಯ್ತು ಇವತ್ತು, ಗುಡ್ಡ ಬ್ಯಾಡ ನಿಮ್ ಪ್ರಕಾರ?
ಅಲ್ಲ ಸರ್, ಏನ್ ಇದೆಲ್ಲ ಬೇಕಾಯ್ತಾ? ಇದೆಲ್ಲ ಬೇಕಾಯ್ತು ಸರ್. ಮೊದಲು ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳೆಲ್ಲ ಮನೇಲಿ ಅವರೆಲ್ಲ ಎಷ್ಟು ಒದ್ಲಾಡ್ತಾ ಇದಾರೆ.
ಹಾ ಹಾ
ಮೊದ್ಲು ಇದನ್ನೆಲ್ಲ ಅನೌನ್ಸ್ಮೆಂಟ್ ಮಾಡಿ ಬೇರೆ ಬೇರೆ ತರ ಮಾಡ್ಬೇಕಾಯ್ತು ಸರ್ಕಾರ.
ಹ್ಮ್
ಇದಕ್ಕೆ ಯಾಕೆ ಅವಕಾಶ ಮಾಡ್ಕೊಟ್ರು?
ಹ್ಮ್ ಹ್ಮ್ ಕರೆಕ್ಟ್. ಯಾಕೆ ಯಾಕಿರ್ಬೋದು?
ಎಷ್ಟು ಮಕ್ಕಳು ಲೈಫಲ್ಲಿ ಆಟ ಆಡ್ತಾ ಇದಾರೆ ಸರ್ಕಾರದವರು.
ಯಾಕೆ
ಹಲೋ, ಅಲ್ಲ ಸರಿ ನಾ ಇದು ಮಾಡ್ತಾ ಇರೋದು ಸರ್ಕಾರ.
ನಿಮ್ಗೇನ್ ಅನಿಸ್ತು? ನಿಮ್ಗೇನ್ ಅನಿಸ್ತು?
ಅಲ್ಲ ಸರ್, ಮೊದಲು ಫಸ್ಟ್ ಎಜುಕೇಶನ್ ಮಕ್ಕಳು ಲೈಫ್ ನೋಡ್ಬೇಕಾಯ್ತು, ಮಕ್ಕಳ ಲೈಫ್ ನೋಡ್ಬೇಕಾಯ್ತು ಜನ. ಇದನ್ನ ಸರ್ಕಾರ ಈ ರೀತಿ ಬರೀ ಬೊಕ್ಸ ತುಂಬಿಸೋದಕ್ಕೆ ನೋಡ್ತಾ ಇದ್ರೆ ವಿನಃ ಫ್ಯೂಚರ್ ಮಕ್ಕಳ ಬಗ್ಗೆ ಯೋಚನೆ ಮಾಡ್ಲಿಲ್ವಲ್ಲ ಅಂತ ಹೇಳಿ ಬೇಜಾರಾಗ್ತಾ ಇದೆ ನಮ್ಗೆ.
ಹ್ಮ್ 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 ಅವ್ರೇನ್ ಹೇಳ್ತಾರೆ ಗೊತ್ತಾ ಸೋಮು, ಸರ್ಕಾರಕ್ಕೆ ದುಡ್ಡಿಲ್ಲ ಈಗ, ಮುಂಬರುವ ದಿವಸದಲ್ಲಿ ಖರ್ಚು ಮಾಡ್ಬೇಕಲ್ಲ, ಕರೋನಾ ಇಷ್ಟೊಂದು ಎಫೆಕ್ಟ್ ಆಗ್ತಾ ಇದೆ, ತುಂಬಿಸ್ಬೇಕಲ್ಲ, ಜೊತೆಗೆ ತುಂಬಾ ಕೇಳ್ತಿದ್ದಾರೆ ಇವ್ರು ಅಂತ ಅವ್ರ ರೀಸನ್ ಇದು.
ಹಾ ಸರ್, ಈಗ ಮೊದ್ಲು ಎಲ್ಲ ನೋಡಿ, ಆಗಿನ ಕಾಲದಲ್ಲಿ ಏನು ಇರ್ಲಿಲ್ಲ, ಎಲ್ಲರೂ ಜೀವನ ಮಾಡ್ಕೊಂಡ್ ಮೇಲೆ ಬಂದಿಲ್ವಾ?
ಹ್ಮ್
ಎಲ್ಲ ಮೇಲೆ ಬಂದಿಲ್ಲ ಸರ್, ನೀವ್ ಹೇಳಿ.
ಹಾ ಹಾ
ಇವತ್ತು ಬಾರ್ ಓಪನ್ ಮಾಡ್ಬಿಟ್ರೆ ಸರ್ಕಾರ ನಡೆಯುತ್ತೆ ಸರ್?
ಹ್ಮ್ ಹ್ಮ್ ಹ್ಮ್
ಇವ್ರ ಭವಿಷ್ಯ ಏನಾಗ್ಬೇಕು, ಮಕ್ಕಳ ಭವಿಷ್ಯ ಏನಾಗ್ಬೇಕು?
ಹ್ಮ್ ಹ್ಮ್
ಕಾಲೇಜಲ್ಲಿ ಎಷ್ಟು ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗ್ತಾ ಇತ್ತು.
ಒಂದಷ್ಟು ಕಂಟ್ರೋಲ್ ಇನ್ನೊಂದ್ ಸ್ವಲ್ಪ ಮಾಡಿ ಆಮೇಲೆ ನಿಧಾನವಾಗಿ ಓಪನ್ ಮಾಡೋಕ್ ಶುರು ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ.
ಹೌದಲ್ವಾ? ಹೌದಲ್ವಾ?
ವೆರಿ ಟ್ರೂ, ಅಗ್ರಿ ಸೋಮು.
ಇವತ್ತು ನೋಡಿದ್ರೆ ಅಲ್ಲಲ್ಲ, ಇವತ್ತು ನೋಡಿ, ಅಲ್ಲ ಸರ್, ಇವತ್ತು ನೋಡಿದ್ರೆ ಒಂದು ಕಾರ್ಮಿಕ ಪಾಪ ಊರಿಗೆ ಹೋಗ್ಬೇಕಾಗಿತ್ತು.
ಹಾ ಹಾ ಹಾ
ಅವ್ನ್ ಮನೆಗೆ ಹೋಗೋ ಟೈಮಲ್ಲಿ ಮೆಜೆಸ್ಟಿಕ್ ಅಲ್ಲಿ ಆಕ್ಸಿಡೆಂಟ್ ಆಗಿ ಹೋಗಿದ್ದಾನೆ.
ಹೌದು.
ಅವ್ರಿಗೆ ಯಾರು ಹೊಣೆ ಅವ್ರಿಗೆ?
ಹ್ಮ್ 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 ಸುಮ್ನಿರ್ಲಾರ್ದೆ ಬಿಟ್ಕೊಂಡ್ರು ಅವರು ಅಂತ.
ಇದೆಲ್ಲ ಸರ್ಕಾರಕ್ಕೆ ಬೇಕಾಯ್ತಾ ಅಂತ.
Thank you Somu. Let's move on. ಮಗದೊಬ್ರು ಜಯದೇವ್ ಅಂತ ಒಬ್ರು ದಾವಣಗೆರೆಯಿಂದ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಜಯದೇವ್ ನಮಸ್ಕಾರ.
ಜಯದೇವ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಜಯದೇವ್?
ಹಾ ಹೌದು ಸರ್, ಕೇಳಿಸ್ತಾ ಇದೆ ಸರ್.
ದಾವಣಗೆರೆ ಅಲ್ಲ?
ಹೌದು ಹೌದು ಹೌದು, ದಾವಣಗೆರೆ.
ಏನ್ರಿ ದಾವಣಗೆರೆ ಸಡನ್ ಆಗಿ ಇಷ್ಟೊಂದ್ ಆಗೋಯ್ತಲ್ಲ?
ಅದೇ ನೋಡಿ ಸರ್, ಇದ್ದಕ್ಕಿದ್ದಂಗೆ ನಿನ್ನೆನೂ ಆಗಿದೆ, ಇವತ್ತು ಬಂದಿದೆ, ಏನು ಅನ್ನೋದೇ ಗೊತ್ತಾಗ್ತಿಲ್ಲ. ಆಮೇಲೆ ಬಾರ್ಗಳು ಬಂದಾಗಿರೋ ಬಿಡ್ರಿ, ಓಕೆ, ಅದು ಒಪ್ತೀನಿ.
ಹಾ ಆಯ್ತು. ಹಾ ಹಾ ಹಾ
ಇದು ಏನು ಅನ್ನೋದೇ ಅರ್ಥ ಆಗ್ತಿಲ್ಲ ಸರ್. ನೋಡಿ, ನಮ್ದು ನಾವು ಡ್ರೈವರ್, ನಾವು ಟ್ಯಾಕ್ಸಿ ಡ್ರೈವರ್, ನಾವು 40 ದಿವಸ ಮನೇಲಿ ಕೂತ್ಕೊಂಡು ಏನೋ ಓನರು ಒಳ್ಳೆಯವರು, ಏನೋ ಒಂದ್ 2 ತಿಂಗಳು ಸುಮ್ಮನೆ ಇದಾರೆ.
ಹಾ ಹಾ ಓಕೆ.
ಇವ್ರು ಈ ತರ ಮಾಡ್ಕೊಂಡ್ ಕುತ್ಕೊಂಡ್ರೆ, ಬಾರ್ಗಳೆಲ್ಲ ಓಪನ್ ಮಾಡ್ಸ್ಕೊಂಡ್ ಕುತ್ಕೊಂಡ್ರೆ ನಾವ್ ಹೆಂಗೆ ಮುಂದಿನ ಆಲೋಚನೆ ಹೆಂಗ್ ಮಾಡ್ಬೇಕು, ಏನ್ ಕತಿ ಇದು, ಏನ್ ಸರ್ಕಾರ ಹೆಂಗ್ ತಗೊಂಡ್ಬಿಟ್ರಲ್ಲ ಇವ್ರು ಯಡಿಯೂರಪ್ಪನವರು, ಗೊತ್ತಾಗ್ತಿಲ್ಲ.
ಹಾ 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 ಇನ್ನೊಂದ್ ಸ್ವಲ್ಪ ದಿನ ಕೊಡಬಾರ್ದಾಗಿತ್ತು, ಹಬ್ಬಬ್ಬ ಅಂದ್ರೆ ಇನ್ನೊಂದ್ ತಿಂಗಳು ನಿಲ್ಲಿಸ್ಬೋದಾಗಿತ್ತು.
ಹೌದು ಸರ್, ಇದು ಫುಲ್ ಕಂಪ್ಲೀಟ್ ಬಂದ್ ಇದು ಮುಗೀತು ಅಂದ ತಕ್ಷಣ ಅವಾಗ ಅವ್ರು ಕ್ಲಿಯರ್ ಮಾಡ್ಕೊಂಡ್ ತಗೋಬೋದಾಗಿತ್ತು. ಇದ್ರಲ್ಲೇ ದುಡ್ದು ಇದ್ರಲ್ಲೇ ಮಾಡೋಂಥದ್ದು ಏನೈತೆ, ಈ ಕಡೆ ಕೊಡ್ತಾರೆ ಅಕ್ಕಿ ಬೇಳೆ ಕೊಡ್ತಾರೆ, ಅದನ್ನ ಮಾರ್ತಾರೆ, ತಗೊಂಡೋಗಿ ಮಾರ್ಬಿಟ್ಟು ತಗೊಂಡೋಗಿ ಮತ್ತೆ ಇದು ಮಾಡ್ತಾರೆ. 500 ರೂಪಾಯಿ ಬೇರೆ ಜನ್ಧನ್ ಅಕೌಂಟ್ ಒಳಗೆ ಹಾಕ್ತಾರೆ.
ಹ್ಮ್ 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 ಹ್ಮ್
ಅದನ್ನು ದುಡ್ಡು ತಗೊಂತಾರೆ, ಅದನ್ನು ದುಡ್ಡು ತಗೊಂಡು ಅಲ್ಲೇ ಕುಡಿತಾರೆ, ಕುತ್ಕೊಂತಾರೆ. ಆ ಫೀಸ್ ಹೆಂಗ್ ಕಟ್ಬೇಕು ಹುಡುಗರಿಗೆ, ಹೆಂಗೆ, ಏನ್ ಕತೆ, ಏನ್ ಸರ್ ಇದು?
ಅಲ್ವಾ ಅಲ್ವಾ, ಕರೆಕ್ಟ್ ಪಾಯಿಂಟ್.
ಹೇಳೋರಿಲ್ವಾ ಈಗ ಸರ್ಕಾರಕ್ಕೆ? ಅವ್ರು DK ಶಿವಕುಮಾರ್ ನೋಡಿದ್ರೆ,
at least ಆ ದುಡ್ಡಿದ್ದು ಅವರು ಬೇರೆ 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 ಕೆಲ್ಸಕ್ಕಾರ ಉಪಯೋಗಿಸ್ತಾ ಇದ್ರು, ಅಟ್ಲೀಸ್ಟ್ ಸಂಸಾರ ನಡೀತಿತ್ತು.
ಅವ್ರು DK Shivakumar ನೋಡಿದ್ರೆ ಅವರು ಭಿಕ್ಷಾ ಎತ್ತಿ ಇದ್ ಮಾಡ್ತೀವಿ ಅಂತ ಅಂತಾರೆ. ಆ ಭಿಕ್ಷಾ ಅಂತ ಎತ್ತಂತದ್ದು ಅವ್ರಿಗೇನ್ ಪರಿಸ್ಥಿತಿ ಬಂದ ಸರ್?
ಹ್ಮ್
ಅವ್ರೇ ಬೇಕಾದಷ್ಟು ದುಡ್ಡು ಐತೆ, ಕೊಳ್ಳ ಹೊಡೆದ್ರೆ ದುಡ್ಡು.
ಹ್ಮ್ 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 ಹ್ಮ್
ಹೌದ್ರಾ? ಇವ್ರದ್ದೇನ್ ರಾಜಕೀಯ ಅಲ್ಲ ಸರ್, ಇವ್ರ ರಾಜಕೀಯ
ಅಲ್ಲಿ ಒದ್ದಾಡ್ತಿರೋರು ಯಾರ್ ಮಧ್ಯಮ ವರ್ಗದವರಿದ್ದಾರೆ, ಕೆಳ ಮಧ್ಯಮ ವರ್ಗದವರಿದ್ದಾರೆ, ಅವ್ರ ಪಾಡ್ ಮಾತ್ರ ಕೇಳೋರಿಲ್ಲ. ಬಡವರಂತೂ ಈಗ ಅವ್ರ ಬರೀ ಅವ್ರ ಹೆಸರಷ್ಟೇ, ಅವ್ರು ಯಾರು ಗಮನ ಹರಿಸ್ತಾನೂ ಇಲ್ಲ ಈಗ.
ಸರ್. ಇದು ಏನ್ ಸರ್, ಇದು ಹೇಳೋರಿಲ್ಲ ಕೇಳೋರಿಲ್ಲ ಹಂಗ ಆಗ್ಬಿಡೋದಲ್ಲ, ಯಾಕೆ ಹಿಂಗ್ ಮಾಡ್ತಾರೆ ಸರ್ಕಾರದವ್ರು? ನಮಗೆ ಮಧ್ಯಮದವರು ಬಹಳ ಹೊಡೆತ ಬೀಳುತ್ತೆ ಇದು, ಏನಂದ್ರೆ ಅರ್ಥ ಆಗ್ತಿಲ್ಲ
ಈಗ ಹೇಳ್ರಿ, ಈಗ ನಿಮ್ ಮಾತು ಕೇಳಿಸ್ಕೊತಾ ಇದ್ರೆ ಏನ್ ಹೇಳ್ಬೇಕು ಅಂತೀರಿ ಸರ್ಕಾರಕ್ಕೆ? ಹೇಳ್ಬಿಟ್ರಿ ಒಂದ್ ಮಾತು.
ಸರ್. ಸರ್ಕಾರಕ್ಕೆ ನಾನು ಬಹಳ ಒಪಿನಿಯನ್ ಇಲ್ಲ ಅಂತಲ್ಲ, ಇವರು ಒಂದು ತಪ್ಪು ಮಾಡ್ಬಿಟ್ರು. ಇಷ್ಟು ದಿವಸ ನಾವು ಕಾಪಾಡ್ಕೊಂಡ್ ಬಂದ್ರೆ ಏಕ್ದಮ್ ಒಂದೇ ಸರಿ ನೀರ್ನಾಗ ಹೋಮ ಮಾಡ್ದಂಗ ಆಗ್ಬಿಡ್ತು.
ಹ್ಮ್ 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 ಅದಾಗ್ಬಾರ್ದಾಗಿತ್ತು ಅಂತ.
ಹಂಗಾಗಿ ನಮ್ಮ ಮೋದಿಯವರು ಪಾಪ ಎಷ್ಟೋ ಹೌದು ಸರ್.
ಜಯದೇವ್, thank you Jayadev. ತುಂಬಾ ಜನ ಲೈನ್ ಇದ್ದಾರೆ, ಮಾತಾಡಿಸ್ಬೇಕು ನಾನು. ತುಂಬಾ ಜನ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಕಾಯ್ತಿದ್ದಾರೆ. ನೇರವಾಗಿ ಮೈಸೂರ್ ಕಡೆ ಹೋಗ್ತಿದ್ದೀನಿ. ಮೈಸೂರಿಂದ ಒಬ್ಬ ಆತ್ಮೀಯರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Let's go. Good evening sir,
Sir, good evening sir.
ನಿಮ್ಮ ಹೆಸರು?
Sir, ನನ್ನ ಹೆಸರು ವಿಜಯ್ ಅಂತ, ಮೈಸೂರಿಂದ ಮಾತಾಡ್ತಾ ಇರೋದು.
ಒಂದ್ ಎರಡು ದಿನದಿಂದ ಮೈಸೂರು ಪರವಾಗಿಲ್ಲ, ಬಟ್ ಓಕೆ, ಮುಂದಕ್ಕೆ ಹಂಗ್ ಬಂದ್ರೆ ಬೆಟರ್ ಮೈಸೂರು ಅಂತ.
ಹೌದು ಸರ್, ಹೌದು
ಮೈಸೂರಲ್ಲಿ ಓಪನ್ ಆಗಿದೆ ವಿಜಯ್?
ಸರ್. ನಾನು ಸೀಲ್ ಡೌನ್ ಏರಿಯಾದಲ್ಲಿದ್ದೇನೆ ಆ್ಯಕ್ಚುಲಿ.
ಓ ಓಕೆ, ಸೊ ಹಾಗಾಗಿ ನಿಮ್ಗೆ ಗೊತ್ತಾಗಿಲ್ಲ ಬೇರೆ ಕಡೆ ಏನಾಗಿದೆ ಅಂತ.
ಹಾಂ ಸರ್. ಇಲ್ಲ ಸರ್, ಇಲ್ಲ, ಇನ್ನು 11 ಜನ ಇದ್ದಾರೆ ಅಷ್ಟೇ ಮೈಸೂರಲ್ಲಿ actually positive cases.
But tell me, ಎಷ್ಟೋ ಕಡೆ ಸೇಫ್ ಆಗಿದೆ, ಹಲವಾರು ಜಿಲ್ಲೆಗಳು ಈಗ ಗ್ರೀನ್ ಝೋನ್ ಅಲ್ಲಿ ಇದೆ, ಅಲ್ಲೆಲ್ಲ ಎಣ್ಣೆ ಕೊಡೋದು ಓಕೆನಾ?
ಹೌದು ಸರ್.
ಎಣ್ಣೆ ಓಪನ್ ಮಾಡಿದ್ ಓಕೆನಾ?
ಇಲ್ಲ ಸರ್, ಇಲ್ಲ ಸರ್, ತುಂಬಾ ತಪ್ಪು ಮಾಡಿದ್ರು ಓಪನ್ ಮಾಡ್ಬಿಟ್ಟು. ಸೊ ಈಗ ಒಂದಿನದ ಆದಾಯಕ್ಕೋಸ್ಕರ ಇವ್ರು ಇಷ್ಟೊಂದು ಹಿಂಗೆಲ್ಲ ಬಾರ್ ಎಲ್ಲ ಓಪನ್ ಮಾಡ್ಸಿದ್ದು.
ಹಾ.
ಈಗ ಇವ್ರು ಇಷ್ಟೊಂದು ಸೇವ್ ಮಾಡ್ಕೊಂಡಿರೋರು ಬಾರ್ ಅಷ್ಟ್ ಜನ ಕ್ಯೂ ನಿಂತಿದ್ದಾರೆ ಅಂದ್ರೆ ಇವ್ರುಗಳು ಗೌರ್ಮೆಂಟ್ ಅವ್ರು ಮಾಡಿ ತುಂಬಾ ತಪ್ಪು ಸರ್. ಆಕ್ಚುಲಿ ಇನ್ನ ಸ್ವಲ್ಪ ದಿನ, ಇಷ್ಟೇ ದಿನ ಇದ್ರು, ಇನ್ನ ಒಂದ್ 15 ದಿನ ಆಗಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ರು ಹೇಗೋ ಮನೆಯಲ್ಲಿ. ಈಗ ಇರೋದೆಲ್ಲ ತಂದು ಎಣ್ಣೆಗೆ ತುಂಬ್ತಾರೆ.
Vijay, I want to ask you a question, logical question ಕೇಳ್ತೀನಿ ವಿಜಯ್. ಈ ನಮ್ ಜನ ಕೂಡ ತಪ್ಪು ಮಾಡ್ಬಿಡ್ತಾರ್ರಿ. ಈಗ ಎಣ್ಣೆ ಅಂಗಡಿ ಓಪನ್ ಆಯ್ತು ತಾನೆ, ಹೋಗಲ್ಲ ಅಪ್ಪ ನಾವು ಅಂತ ಯಾಕೆ ಕೂತ್ಕೊಳ್ಳಲ್ಲ ಇವ್ರುಗಳು? ನಂಗೆ ಅದು ಆಶ್ಚರ್ಯ ಒಂದ್ ಕಡೆಯಿಂದ.
ಹೌದು ಸರ್. ಸರ್ ಆಕ್ಚುಲಿ ಒಂದು ಒಂಥರ ಬಿಲ್ ಬಂದಿತ್ತು ನನಗೆ ವಾಟ್ಸಪ್ ಅಲ್ಲಿ, ಒಬ್ರು ಪರ್ಚೇಸ್ ಮಾಡಿದ್ದಾರೆ ಬೆಂಗಳೂರಲ್ಲಿ 52,000 ರೂಪಾಯಿ ಲಿಕ್ಕರ್ ಪರ್ಚೇಸ್ ಮಾಡಿದ್ದಾರೆ ಒನ್ ಡೇ ಒನ್ ಬಿಲ್ ಅಲ್ಲಿ. ಸೊ ಇವರೆಲ್ಲ ಯಾವ ತರ ಇದಾರೆ ಸರ್ ಇವ್ರು? ಆಕ್ಚುಲಿ ಇದನ್ನೇ ಇವರು ಬಡವರಿಗೆ ಅದೇ ದುಡ್ಡನ್ನ ಸಹಾಯ ಮಾಡಿದ್ರೆ ಎಷ್ಟೋ ಜನ ಹೆಲ್ಪ್ ಆಗೋದು. ತಗೊಂಡು ಎಲ್ಲ
ನಮ್ ಜನ ಮಾಡೋ ತಪ್ಪು ಒಂದ್ ಕಡೆ ಇದೆ, ಸರ್ಕಾರ ನಡ್ಕೊಳ್ತಿರೋ ರೀತಿ ಇನ್ನೊಂದ್ ಕಡೆ ಇದೆ. ಎನಿವೆ, ನೀವು ಒಂದೊಂದು ಟಿಪ್ ಕೊಡೋದಾದ್ರೆ ಈ ಕ್ಷಣಕ್ಕೆ ಸರ್ಕಾರದ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಕೇಳಿಸ್ಕೊತಾ ಇದ್ರೆ ಕೂತಿರೋರು ದೊಡ್ಡ ದೊಡ್ಡ ಸ್ಥಾನದಲ್ಲಿ, ಏನ್ ಹೇಳಕ್ ಬಯಸ್ತೀರಿ ವಿಜಯ್?
ಸರ್, ಇವರು ಬಾರ್ನ ಇನ್ನ ಸ್ವಲ್ಪ ದಿನ ಕ್ಲೋಸ್ ಮಾಡೋದು ಉತ್ತಮ sir.
Let's see. Thank you Vijay, ಮೈಸೂರಿಂದ ಫೋನ್ ಮಾಡಿದ್ವಿ. ನೇರವಾಗಿ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಿದ್ದೀನಿ ನಾನು. ಚಿಕ್ಕಬಳ್ಳಾಪುರದಿಂದ ನಮಸ್ಕಾರ ಸರ್.
ಹಲೋ ಸರ್, ನಮಸ್ಕಾರ sir.
ವಿನಯ್ ಅಲ್ಲ Chikkaballapur?
Yes sir, Vinay sir.
Vinay ಏನ್ ಕೆಲಸ ಮಾಡೋದು ನೀವು?
ಸರ್, ನಾನು BTech ಮಾಡ್ತಿದ್ದೀನಿ, ಇಂಜಿನಿಯರಿಂಗ್.
BTech ಓದ್ತಾ ಇದ್ದೀರಿ. Okay, very good. So of course semester exam ಮುಗಿತಾ ವಿಜಯ್, ವಿನಯ್?
ಇಲ್ಲ ಸರ್, ನಾನು ಡಿಸ್ಕಂಟಿನ್ಯೂ ಮಾಡಿದ್ದೀನಿ ಸ್ವಲ್ಪ ಏನೋ ಪ್ರಾಬ್ಲಮ್ ಇಂದ.
ಓಕೆ, ಚಿಕ್ಕಬಳ್ಳಾಪುರ ಒಂದರ ಬೆಂಗಳೂರಿಗೆ ಹತ್ರ ಇರೋದ್ರಿಂದ ಅವಾಗ ಅವಾಗ ಕೇಸ್ಗಳು ಬರ್ತಾನೆ ಇದೆ, ಅಲ್ಲೇ ನಾವು ಸೇಫ್ ಅಂತ ಹೇಳಕ್ ಬರಲ್ಲ. ಬಟ್ ಹೆಂಗಿದೆ ಪರಿಸ್ಥಿತಿ ಈಗ? ಎಣ್ಣೆ ಅಂಗಡಿ ಓಪನ್ ಆಗಿದೆಯಾ?
ಸರ್, ನಾನು ಪ್ರೆಸೆಂಟ್ ಇಲ್ಲ ಸರ್, ನಾನು ಪ್ರೆಸೆಂಟ್ ಬ್ಯಾಂಗ್ಳೂರ್ನಲ್ಲಿದ್ದೀನಿ.
ಓಕೆ.
ಬಟ್ ಈ ಮದ್ಯ ವ್ಯಸನಿಗಳಿಗೆ ಇವತ್ತೇನ್ ಓಪನ್ ಮಾಡಿದಾರೋ ಅದು ಸರಿಯಲ್ಲ.
ಹ್ಮ್
ಯಾಕಂತಂದ್ರೆ ಗೌರ್ಮೆಂಟ್ ಡಿಸಿಷನ್ ತಗೊಂಡಿದೆ, 3 ತಿಂಗಳು EMI ಮುಂದಕ್ಕೆ ಹಾಕಿದೆ, ಬ್ಯಾಂಕ್ ಲೋನ್ಸ್ ಇದ್ರು ಮುಂದಕ್ಕೆ ಹಾಕಿದೆ.
ಹ್ಮ್
ಯಾಕಂದ್ರೆ ದುಡ್ಡು ಇರೋದಿಲ್ಲ ಅಂತ ಜನರ ಹತ್ರ.
ಹ್ಮ್ ಹ್ಮ್ ದುಡ್ಡು ಬರುತ್ತೆ
ದುಡ್ಡು ಇಲ್ಲ ಅಂತ ಗೊತ್ತಿದ್ರು ಮತ್ತೆ ಇವ್ರು ಯಾಕೆ ಓಪನ್ ಮಾಡ್ತಿದಾರೆ ಸರ್ ಅಂತ.
ಹ್ಮ್ ಹ್ಮ್
ಸರ್, ಹಳ್ಳಿ ಕಡೆ ಹೋಗ್ಬಿಟ್ಟು ನೋಡಿದ್ರೆ BPL card ಇರೋರು ಇವತ್ತೊಂದ್ ದಿವಸ ಕ್ಯೂನಲ್ಲಿ ನಿಂತಿದ್ದಾರೆ. ಅವ್ರಿಗೆ ಗೌರ್ಮೆಂಟೇ ಜನಧನ್ ಖಾತೆಗೆ ದುಡ್ಡು ಕೊಡುತ್ತೆ, ರೇಷನ್ ಕೊಡುತ್ತೆ.
ಹ್ಮ್
ಅಂತದ್ರಲ್ಲಿ ಇವಾಗ ಬೇರೆ ದುಡ್ಡು ಬೇರೆ ಇಲ್ಲ ಅವ್ರ ಹತ್ರ. ಮತ್ತೆ ಬಾರ್ ಓಪನ್ ಮಾಡಿದ್ರೆ ದುಡ್ಡು ಎಲ್ಲಿಂದ ತಗೊಂಡ್ ಬಂದು ಕುಡಿತಾರೆ ಅಂತ ಪರಿಜ್ಞಾನನೂ ಇಲ್ಲ. ಇನ್ನೊಂದು, ನಮ್ಮ ದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರು ತತ್ವಗಳನ್ನು ಆಧಾರವಾಗಿ ಇಟ್ಕೊಂಡು ಜೀವನ ಮಾಡ್ತಿದ್ದಾರೆ, I mean follow ಮಾಡ್ತಿದ್ದಾರೆ ಎಲ್ರು.
ಹ್ಮ್ ಹ್ಮ್ ಹ್ಮ್
ಇವರು ಒಂದ್ ಕೆಲಸ ಮಾಡ್ಬೇಕು, ಒಂದು ಮಹಾತ್ಮ ಗಾಂಧೀಜಿನ ಫೋಟೋ ಇಡ್ಬೇಕಾದ್ರೆ ಮದ್ಯನ ಸಂಪೂರ್ಣವಾಗಿ ಬ್ಯಾನ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ಮದ್ಯ ಏನಾದ್ರು ಮಾಡೋಂಗಿದ್ರೆ ಗಾಂಧೀಜಿಯವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡೋ ಅವಶ್ಯಕತೆ ಏನು ಇರ್ಲಿಲ್ಲ. ಏನಕ್ಕೆ ಸರ್ ಮಾಡ್ಬೇಕು?
ನಮಗಿಂತ ಡೇಂಜರ್ ಝೋನ್ ಇರೋರು ಹತ್ತತ್ರ ಇರೋ ನೆರೆಯ ರಾಜ್ಯದವರೇ ಇನ್ನೂ ಓಪನ್ ಮಾಡಿಲ್ಲ. ಹಂಗ್ ನೋಡಕ್ ಹೋದ್ರೆ ಆಂಧ್ರ ಪ್ರದೇಶ, ತೆಲಂಗಾಣದವರು. ನಮ್ಮಲ್ಲಿ ಯಾಕೆ ಇಷ್ಟೊಂದು ಅರ್ಜೆನ್ಸಿ ಅಂತ ವಿನಯ್, ಅರ್ಥ ಆಗ್ಲಿಲ್ಲ ನಮಗೂ ಅಪ್ಪ.
ಎಸ್ ಸರ್, ಇದು ರಿಸ್ಕ್ ಡಿಸಿಷನ್, ಅಂದ್ರೆ ಜನರಿಗೆ ಪ್ರಾಬ್ಲಮ್ ಅನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಡಿಸಿಷನ್. ಕರೋನಾಗಿಂತ ಡೇಂಜರ್ ಇದು ಸರ್. ನನ್ನ ಅಭಿಪ್ರಾಯ ಈ ಸನ್ನಿವೇಶಕ್ಕೆ ಕರೋನಾಗಿಂತ ಡೇಂಜರ್ ಬಾರ್ ಓಪನ್ ಮಾಡಿರೋದು ಅಂತ ನನ್ನ ಅಭಿಪ್ರಾಯ ಸರ್.
ವೆಲ್ ಸೈಡ್ ವಿನಯ್, ಒಂಚೂರು ಕೇಳಿಸ್ಕೊಳ್ಳಿ ಅಲ್ಲಿ ಕೂತಿರೋರು ಕೂಡ. Let's go. ಮಂಡ್ಯದಿಂದ ಒಬ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಆನಂದ್ ಅಂತ. ನಮಸ್ಕಾರ ಆನಂದ್.
ನಮಸ್ತೆ ಸರ್. ನಮಸ್ತೆ ಸರ್.
ಮಂಡ್ಯನೂ ನೆಮ್ಮದಿಯಿಂದ ಇದ್ರು ಜನ, ಬಟ್ ಯಾಕೋ ಇತ್ತೀಚೆಗೆ ನೆಮ್ಮದಿ ಕಳ್ಕೊಂಡ್ಬಿಟ್ರು.
ಹೌದು ಸರ್, ಹೌದು ಸರ್, ಇವಾಗ ಜಾಸ್ತಿ ಜಾಸ್ತಿ ಆಗ್ತೈತೆ ಸರ್.
ಹಾ ಹೌದು, ಯಾಕೆ?
ಅದೇ ಫುಲ್ಲು ಎಲ್ಲ ಹೊರಗಡೆ ಬಂದು ಎಲ್ಲ ಹೊರಗಡೆ ಜಾಸ್ತಿ ಆಗ್ತೈತೆ.
ಇನ್ನು ಎಣ್ಣೆ ಅಂಗಡಿನ ಓಪನ್ ಮಾಡ್ಬಿಟ್ರೆ, ಓಪನ್ ಆಗೋಗಿದ್ದಾರೆ ಈಗ, ಕಥೆ ಏನು?
ಮತ್ತೆ ತಪ್ಪು ಸರ್, ಇವಾಗ ಎಣ್ಣೆ ಅಂಗಡಿ ಓಪನ್ ಮಾಡಿರೋದು ತಪ್ಪು ಸರ್ ನಮ್ಮ ಅನಿಸಿಕೆ.
ಎಲ್ಲೆಲ್ಲಿ ಓಪನ್, ಆ ಕಡೆ ಎಲ್ಲೆಲ್ಲಿ ಓಪನ್ ಆಗಿದೆ?
ಎಲ್ಲ ಕಡೆನೂ ಆಗಿದೆ ಸರ್. ಮಂಡ್ಯ ಇದೆ, ಅಲ್ಲೇಗೆರೆ ಇದೆ, ಕೊಪ್ಪ ಇದೆ,
ಹೆಂಗೆ ಜನ ಹೆಂಗೆ?
ಫುಲ್ ರಶ್ ಇದೆ ಸರ್. ಹಾಂ ಹೌದು ಸರ್,
ಏನ್ ಓಪನ್ ಮಾಡಿದ್ರು ಇಷ್ಟು ರಶ್ ಇರಲ್ಲ ಅಲ್ಲ, ದಿನಸಿ ತಗೊಳಕ್ಕೂ ಇರಲ್ಲ, ಏನ್ ತಗೊಳಕ್ಕೂ ಇರಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಯಾಕೆ ನಮ್ ಜನ ಮಾತಾಡ್ತಾರಪ್ಪ, ಆದ್ರೂ ಯಾಕೆ ಹೋಗಲ್ಲ?
ಹೌದು
ನಾವ್ ಒಂದ್ ಯಾಕೆ ಡಿಸಿಷನ್ ತಗೋಬಾರ್ದು? ದುಡ್ಡು ಎಲ್ಲಿಂದ ಬರುತ್ತೆ ಆನಂದ್?
ಹೌದು ಸರ್, ಹೌದು ಸರ್, ಹೌದು ಸರ್,
ಹೆಂಗಾರು ಮಾಡಿ ಸಾಲ ಮಾಡಾದ್ರೂ ಕುಡಿದ್ಬಿಡ್ತಾರಲ್ಲ.
ಹೌದು ಸರ್. ಎಲ್ಲ ಏನಾರು ಅದೇ ಅಕ್ಕಿ ಇವಾಗ ಕೊಟ್ಟಿರೋದು ಅವರು ಅಕ್ಕಿ ಮಾರ್ಕೊಂಡು ಮಾಮೂಲಿ ಇದು ಮಾರ್ಕೊಂಡು ಮಾಡುವಂಗೆ ಮಾಡ್ತಾ ಇದಾರೆ ಸರ್ ಅವರು. ಇವಾಗ ಕೊಟ್ಟಿದ್ದಾರೆ, ತಿರ್ಗಿ ಕಿತ್ಕೊಂಡು ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಹಲೋ,
ಏನ್ ಹೇಳಕ್ ಬಯಸ್ತೀರಿ ಆ ಭಾಗದ ರಾಜಕಾರಣಿಗಳಿಗೆ, ನಿಮ್ಮ ನಾಳು ಜನಪ್ರತಿನಿಧಿಗಳಿಗೆ?
ಹೌದು ಸರ್, ಸಿದ್ದರಾಮಯ್ಯನವ್ರು ಹೇಳಿದ್ರು ಎಣ್ಣೆ ತೆಗೆದ್ರು ಸರಿ ಅಂತ.
ಹಾ
ನಾವು ಸವಿತಾ ಸಮಾಜದವರು.
ಹ್ಮ್ ಹ್ಮ್
ಹಲೋ, ಬಾರ್ ಬಾರ್ ಅವರು
ಹೇಳಿ ಹೇಳಿ, ಕೇಳಿಸಿದೆ, ಹೇಳಿ ಹೇಳಿ, ಗೊತ್ತು ಹೇಳಿ.
ಅವ್ರು ನಮ್ಗೇನು ಹೆಲ್ಪ್ ಹೆಂಗ್ ಮಾಡ್ಲಿಲ್ಲ ಅವರು. ಎಣ್ಣೆ ತೆಗೀರಿ, ಅದ್ ತೆಗೀರಿ ಅಂತ ಹೇಳ್ತಾ ಇದ್ದಾರೆ.
ಹಾ, ಸೊ ನಿಮ್ಗೆ ಓಪನ್ ಮಾಡಕ್ ಪರ್ಮಿಷನ್ ಸಿಕ್ಕಿಲ್ಲ.
ನಾವು ಅದೇ 1.5 ತಿಂಗಳು.
ಅಫ್ಕೋರ್ಸ್ ಕಷ್ಟ ಇದೆ ಓಪನ್ ಮಾಡಬಾರ್ದು ಅಂತ, ಬಟ್ ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ.
ಹೌದು ಹೌದು ಸರ್, ಹೌದು ಸರ್, ನಮ್ಗೆ ಪರ್ಮಿಷನ್ ಸಿಕ್ಕಿಲ್ಲ.
ಹಾ ಹ್ಮ್ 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 ಹ್ಮ್
1.5 ತಿಂಗಳಿಂದ ಮನೇಲಿ ಇದ್ದೀವಿ. ಮತ್ತೆ ಅವಕ್ಕೆಲ್ಲ ಪರ್ಮಿಷನ್ ಕೊಟ್ಟಿದ್ದಾರೆ, ನಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ ಸರ್.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಎಲ್ರು ಕೂಡ. Thank you Anand, News 18 Kannada ಜೊತೆ ಫೋನ್ ಮಾಡಿದ್ದಕ್ಕೆ. ಅಫ್ಕೋರ್ಸ್ ತುಂಬಾ ಜನ ಕಾಲ್ ಮಾಡ್ತಿದ್ದಾರೆ, ಒನ್ ಬೈ ಒನ್. ಬೀದರಿಂದನೂ ಕಾಲ್ ಬರ್ತಾ ಇದೆ, ಕರಾವಳಿ ಭಾಗದಿಂದನೂ ಫೋನ್ ಮಾಡ್ತಿದ್ದಾರೆ. ಅವ್ರ ಕಾಲ್ಗಳನ್ನು ಕೂಡ ತಗೋತೀನಿ, ಮಾತಾಡ್ತೀನಿ. ಅಫ್ಕೋರ್ಸ್ ನಾನು ಮನೇಲಿ ಇದ್ದೀನಿ, ನೀವು ಕೂಡ ನೇರವಾಗಿ ಕಾಲ್ ಮಾಡ್ಬೋದು, ನನ್ನ ಜೊತೆ ಮಾತಾಡಿ. ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ವಾಪಸ್ ಬರ್ತೀನಿ, ಎಲ್ಲ ಹೋಗ್ಬೇಕಾಯ್ತಾ.